ನವರಾತ್ರಿಯ ಎರಡನೇ ದಿನಕ್ಕೆ ದೇವರ ನೈವೇದ್ಯಕ್ಕೆ ನಾನು Rava Kesari ಮಾಡ್ತಾಯಿದ್ದೀನಿ. ಇದು ಕೇಸರಿ ಬಾತಿಗಿಂತ ಸ್ವಲ್ಪ ಡಿಫ್ರೆಂಟಾಗಿ ಮಾಡೋದು, ಟೇಸ್ಟ್ ಕೂಡ ಅಷ್ಟೇ ಡಿಫ್ರೆಂಟಾಗಿರುತ್ತೆ. ಇದನ್ನು ಮಾಡೋದಕ್ಕೆ ನಾನು ಮೊದಲಿಗೆ 1 ಕಪ್ಪಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಯಾವ ಬಟ್ಲಲ್ಲಿ ಸಕ್ಕರೆ ಮೆಷರ್ ಮಾಡ್ಕೋತೀನೋ ಅದೇ ಬಟ್ಲಲ್ಲೇ ಮಿಕ್ಕಿದ್ದೆಲ್ಲನೂ ಮೆಷರ್ ಮಾಡ್ಕೋತೀನಿ. ಇದಕ್ಕೆ 3ರಷ್ಟು ನೀರು ಹಾಕ್ತಾಯಿದ್ದೀನಿ. ಇದು 1 ಕಪ್ ರವೆಗೆ ತೊಗೊಂಡಿರೋ ಅಳತೆ, ಅಂದರೆ ಸಕ್ಕರೆಯ ಅಳತೆ. ನೀವಿನ್ನು ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡೋರು 1.25 ಕಪ್ ತನಕನೂ ಸಕ್ಕರೆನ ಹಾಕೋಬೋದು. ಇದಕ್ಕೆ ಒಂದು ಸ್ವಲ್ಪ ಕೇಸರಿನ ಹಾಕಿಬಿಟ್ಟು ಗ್ಯಾಸ್ ಹಚ್ಬಿಟ್ಟು ಇದನ್ನು ಕುದಿಯೋಕ್ಕಿಡಬೇಕು. ಒಂದು ಸಲ ಮಿಕ್ಸ್ ಮಾಡಿಬಿಟ್ಟು, ಸಕ್ಕರೆ ಎಲ್ಲ ಅಡೀಲಿರುತ್ತಲ್ಲ, ಸೊ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುದಿಸ್ಬೇಕು. ಇದಕ್ಕೆ ಯಾವುದೇ ರೀತಿಯಾದಂತಹ ಪಾಕ, ಒಂದೇಳೆ ಪಾಕ ಅವೆಲ್ಲ ಬೇಡ. ಜಸ್ಟ್ ಸಕ್ಕರೆ ಕರಗಿ ಒಂದು ಕುದಿ ಬಂದರೆ ಸಾಕಷ್ಟೇ. ಅದು ಕುದಿಯೋಷ್ಟೊತ್ತಿಗೆ ಇಲ್ಲಿ ನಾನು ಒಂದು ಸ್ವಲ್ಪ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ. ದ್ರಾಕ್ಷಿ ಏನು ಕಟ್ ಮಾಡಲ್ಲ, ಬಾದಾಮಿ, ಗೋಡಂಬಿ, ಹಾಗೆಯೇ ಒಂದು ಸ್ವಲ್ಪ ಒಣ ಕೊಬ್ಬರಿನೂ ಕೂಡ ಕಟ್ ಮಾಡ್ಕೋತಾ ಇದ್ದೀನಿ. ಸೊ ಇದಿಷ್ಟೂ ಒಗ್ಗರಣೆಗೆ ಹಾಕೋದಕ್ಕೆ. ಇವಾಗ ಇಲ್ಲಿ ಸಕ್ಕರೆ ಕೂಡ ಕರಗಿದೆ, ನೀರು ಚೆನ್ನಾಗಿ ಕುದಿ ಬಂದಿದೆ. ಸೊ ಇವಾಗ ಇದನ್ನು ಪಕ್ಕಕ್ಕೆ ಇಟ್ಬಿಟ್ಟು ಒಂದು ಬಾಣಲಿಗೆ ನಾನು 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಈ ಕಟ್ ಮಾಡ್ಕೊಂಡಿರೋ ಗೋಡಂಬಿ, ಒಣಕೊಬ್ಬರಿ ಮತ್ತು ಬಾದಾಮಿನ ಫಸ್ಟ್ ಹಾಕಿ ಇದನ್ನ ಚೆನ್ನಾಗಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ಎಲ್ಲನೂ ಆದಷ್ಟು ಮೀಡಿಯಮ್ ಉರಿನಲ್ಲೇ ಮಾಡ್ಕೊಳ್ಳಿ. ಇದಕ್ಕೆ ನಾನು ಚಿರೋಟಿ ರವೆನೇ ಬಳಸಿದ್ದೀನಿ, ಮಾಮೂಲಿ ರವೆಗಿಂತ ಚಿರೋಟಿ ರವೆಯಲ್ಲಿ ಮಾಡ್ಕೊಂಡ್ರೇ ಚೆನ್ನಾಗಿರುತ್ತೆ. ಇದೊಂಚೂರು ಕಲರ್ ಚೇಂಜ್ ಆದಮೇಲೆ ಇದಕ್ಕೆ ದ್ರಾಕ್ಷಿನೂ ಕೂಡ ಹಾಕೋತಾ ಇದ್ದೀನಿ. ನಿಮಗೆ ಇನ್ನೂ ಯಾವ್ಯಾವುದು ನಟ್ಸ್ ಇಷ್ಟ ಅದನ್ನೆಲ್ಲ ನೀವು ಹಾಕೋಬೋದು. ವಾಲ್ನಟ್ಸ್ ಬೇಕಿದ್ರೆ ಹಾಕೋಬೋದು. ಬಟ್ ಇದಿಷ್ಟನ್ನೇ ಹಾಕಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ದ್ರಾಕ್ಷಿ ಎಲ್ಲ ಉಬ್ಬಿ ಬಂದಮೇಲೆ ಇದನ್ನು ಒಂದು ಪ್ಲೇಟಿಗೆ ಹಾಕಿ ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಈ ಮಿಕ್ಕಿರೋ ತುಪ್ಪಕ್ಕೆ ಇನ್ನೊಂದು ಸ್ಪೂನ್ ತುಪ್ಪ ಆ್ಯಡ್ ಮಾಡಿಬಿಟ್ಟು ನಾನು 1 ಕಪ್ಪಷ್ಟು ಚಿರೋಟಿ ರವೆನ ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಇದನ್ನು ಹುರ್ಕೋಬೇಕು ಮೀಡಿಯಮ್ ಉರಿನಲ್ಲಿ. ನೀವು ಅಕಸ್ಮಾತ್ ಮಾಮೂಲಿ ರವೆ ಬಳಸಿದ್ರೆ ಬೇಕಿದ್ರೆ ಒಂದು ಸಲ ಮಿಕ್ಸರ್ನಲ್ಲಿ ಹಾಕ್ಕೊಂಡು ಒಂಚೂರು ಪುಡಿ ಮಾಡಿಕೊಂಡು ಇನ್ನು ಸ್ವಲ್ಪ ಆಮೇಲೆ ಹಾಕೋಬೋದು. ಇವಾಗ ಇದನ್ನು ಮೀಡಿಯಮ್ ಉರಿನಲ್ಲಿ ಒಂದು 5 ನಿಮಿಷ ಹುರ್ಕೋತಾ ಇದ್ದೀನಿ. ಒಂದು 5 ನಿಮಿಷ ಹುರ್ಕೊಂಡ್ಮೇಲೆ ಒಂಚೂರು ಕಲರ್ ಚೇಂಜ್ ಆದಮೇಲೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕಿ ಮತ್ತು ಇದನ್ನು ಇನ್ನೊಂದು 8-10 ನಿಮಿಷ ಚೆನ್ನಾಗಿ ಹುರ್ಕೋಬೇಕು. ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನನಗೊಂಚೂರು ತುಪ್ಪ ಕಡಿಮೆ ಅನ್ನಿಸ್ತು, ಹಾಗಾಗಿ ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಇದನ್ನು ಹುರ್ಕೋತಾ ಇದ್ದೀನಿ. ಕೆಲವರು 1 ಕಪ್ ರವೆಗೆ 1 ಕಪ್ ತುಪ್ಪನ ಅಳತೆಯಾಗಿ ತೊಗೊಂಡು ಹಾಕೋತಾರೆ, ಬಟ್ ತುಂಬ ತುಪ್ಪ ಅನಿಸುತ್ತೆ ನನಗೆ. ಹಾಗಾಗಿ ನಾನು ಸ್ಪೂನ್ ಲೆಕ್ಕದಲ್ಲೇ ಹಾಕ್ಕೊಂಡಿದ್ದೀನಿ. ಸ್ಪೂನ್ ಲೆಕ್ಕದಲ್ಲಿ ಒಂದು 4 ಟೇಬಲ್ ಸ್ಪೂನಷ್ಟು ಬೇಕಾಗ್ಬೋದು. ಸೊ ಒಂದು ಅರ್ಧ ಕಪ್ಗಿಂತನೂ ಕಡಿಮೆನೇ ಬಳಕೆ ಆಗುತ್ತೆ ತುಪ್ಪ. ಇವಾಗ ನೋಡಿ, ರವೆ ಕೂಡ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಇದನ್ನು ಸಕ್ಕರೆ ಕರಗಿಸ್ಕೊಂಡಿದ್ದೀವಲ್ಲ ನೀರು, ಅದನ್ನು ಹಾಕೋಬೇಕು. ಫಸ್ಟ್ ಟೈಮ್ ಹಾಕಿದಾಗ ಸ್ವಲ್ಪ ಮೇಲೆಲ್ಲ ಹಾರುತ್ತೆ, ಮೈ ಮೇಲೆಲ್ಲ, ಸ್ವಲ್ಪ ಹುಷಾರಾಗಿ ದೂರದಿಂದ ಹಾಕ್ಕೊಳ್ಳಿ.
ಸೊ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದೊಂದು ಸ್ವಲ್ಪ ಬ್ಯಾಚಸಲ್ಲಿ ಹಾಕ್ಕೊಂಡು ಮಾಡಿಕೊಂಡ್ರೆ ಬೇಗ ಚೆನ್ನಾಗಾಗುತ್ತೆ. ಮಾಡೋದೇನು ಕಷ್ಟ ಇಲ್ಲ. ಹಬ್ಬದ ದಿನಗಳಲ್ಲಿ ಟೈಮ್ ಕಡಿಮೆ ಇರೋದ್ರಿಂದ ಬೇಗ ಬೇಗ ಮಾಡಬೇಕಾಗತ್ತೆ. ಅಂತಹ ಸ್ವೀಟ್ ಅಥವಾ ಅಂಥ ಪ್ರಸಾದದ ಇದನ್ನೇ ಇಟ್ಕೋಬೇಕಾಗತ್ತೆ. ಸೊ ಇದು ಕೂಡ ಅಷ್ಟೇ ತುಂಬ ಈಸಿ ಮಾಡೋದು. ಇವಾಗ ಇದು ಗಟ್ಟಿ ಬಂದಿದೆ, ನೀರೆಲ್ಲ ಹೀರ್ಕೊಂಡಿದೆ ರವೆ. ಇವಾಗ ಇನ್ನೊಂದು ಸಲ ನೀರು ಇನ್ನೊಂದು ಅರ್ಧ ಹಾಕ್ಕೊಂಡು ಮತ್ತೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಕೇಸರಿ ಬಾತ್ ಥರ ಇದು ಗಂಟಾಗುತ್ತೆ ಅನ್ನೋದು ಪ್ರಾಬ್ಲಮ್ ಇರೋದಿಲ್ಲ. ಗಂಟಾಗೋ ಚಾನ್ಸಸ್ ಎಲ್ಲ ತುಂಬ ಕಡಿಮೆ ಇದರಲ್ಲಿ. ಈ ಥರ ಮಾಡಿಕೊಂಡ್ರೆ ಗಂಟಾಗೋದಿಲ್ಲ. ಸೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರು ಅದು ಕಂಪ್ಲೀಟಾಗಿ ಹೀರ್ಕೊಂಡ್ಮೇಲೆ ಮತ್ತೆ ಇನ್ನು ಮಿಕ್ಕಿರೋದನ್ನೆಲ್ಲ ಫುಲ್ಲಾಗಿ ಹಾಕಿಬಿಟ್ಟು ಮತ್ತೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದಕ್ಕೇನು ಜಾಸ್ತಿ ತುಪ್ಪನೂ ಬೇಕಿಲ್ಲ. ಸಕ್ಕರೆ ಹೇಳ್ದಂಗೆ 1 ಕಪ್ ಕಡಿಮೆ ಆಗುತ್ತೆ ಅನಿಸಿದ್ರೆ ನೀವು ಒಂದು ರವೆಗೆ 1.25 ಕಪ್ ಹಾಕ್ಕೊಂಡ್ರೆ ಸಾಕು. ಇನ್ನು ತುಂಬ ಸ್ವೀಟ್ ಬೇಕು ಅಂದರೆ 1.5 ಹಾಕೋಬೋದು, ಬಟ್ ಅದು ತುಂಬ ಸ್ವೀಟ್ ಆಗಿಬಿಡುತ್ತೆ. ಸೊ 1.25 ಹಾಕ್ಕೊಂಡ್ರೂ ಸಾಕು. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ತಾ ಇದ್ದರೆ ಗಟ್ಟಿ ಬರ್ತಾ ಹೋಗ್ತಾ ಇರುತ್ತೆ. ಹಾಗೆಯೇ ಇದಕ್ಕೆ ಕೊನೆಯಲ್ಲಿ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಹಾಕಿಬಿಟ್ಟು, ಹುರ್ಕೊಂಡಿರೋ ಇದನ್ನೆಲ್ಲ ಹಾಕಿಬಿಟ್ಟು, ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕಿಬಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಗೋಯ್ತು. ಲಾಸ್ಟಲ್ಲಿ ನಾನು ಇನ್ನೊಂದು ಟೇಬಲ್ ಸ್ಪೂನಷ್ಟು ಕೊನೆಯಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ಇದಕ್ಕೆ ಎಷ್ಟು ತುಪ್ಪ ಹಾಕಿದ್ರೂ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಹಾಗಾಗಿ 1 ಕಪ್ಪಷ್ಟು ತುಪ್ಪ ಎಲ್ಲ ಬೇಕಿಲ್ಲ, ಒಂದು 4 ಟೇಬಲ್ ಸ್ಪೂನು, ಅದು 4ರಿಂದ 5 ಟೇಬಲ್ ಸ್ಪೂನ್ ಹಾಕಿದ್ರೆ ಬೇಕಾದಷ್ಟು. ಸೊ ಇದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸನ್ನು ಆಫ್ ಮಾಡಿಬಿಟ್ರೆ ಆಗೋಯ್ತು. ಇದು ತಳದಲ್ಲಿ ಕೂಡ ಅಂಟ್ಕೊಳ್ಳೋದಿಲ್ಲ. ಸೊ ಆರಾಮಾಗಿ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಯಾವುದೇ ಹಬ್ಬದಲ್ಲಿ ಬೇಕಾದರೂ ಇದನ್ನು ಮಾಡಿಕೊಂಡು ತಿನ್ನಿ.